Hey guys, welcome back to our new vlog. So ಇಲ್ಲಿ ಯಾಕಪ್ಪ ನಾ ವಾಯ್ಸ್ ಓವರ್ ಕೊಡತ್ತೀನಿ ಅಂದ್ರೆ ನನ್ನ ಕಡೆ ಇದ್ದಿದ್ದು ಕ್ಲಿಪ್ಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಾವು ಫಸ್ಟ್ ಇದ್ದು, ಅದಕ್ಕೆ ನಾ ಇಲ್ಲಿ ವಾಯ್ಸ್ ಓವರ್ ಕೊಟ್ಟೀನಿ. ಇದು ಸಾರು ಕುದಿಲಿಕತ್ತದ ನೋಡ್ರಿ, ಮಸ್ತ್ ಮಸ್ತ್ ಟೇಸ್ಟ್ ಬಂದದ್ರಿ, ಮಸ್ತ್ ಮಸ್ತ್ ಬಂದದ. ಫುಲ್ ಒಂದು ಬೋಗಾನಿ ಸಾರು ಮಾಡಿ ನೋಡ್ರಿ, ಚಂದಂಗೆ ಕುದಿಲಿ ಅದು. ಫ್ಲೇಮ್ ಸ್ಲೋ ಇಟ್ಟಿರ್ತೀನಿ ಸ್ವಲ್ಪ. ಇದು ಕಾಯಿಲಿ ಕಾಯನ ಸ್ವಲ್ಪ ಕೊತ್ತಂಬರಿ ಕಡಿಪತ್ತ ಹಾಕ್ಬೇಕು, ಕಡಿಪತ್ತ ಹಾಕೊಂತ ನಾವು ಡ್ರೈ ಮಾಡಿ ಇಟ್ಟಿರ್ತೀವಿ ರೀ ಅದನ್ನು. ಕರಿಬೇವು ಅದು ಫ್ರೆಶ್ ತಂದಿರ್ತೀವಲ್ರಿ, ಅದನ್ನೇ ಡ್ರೈ ಮಾಡಿ ಇಟ್ಬಿಡ್ತೀವಿ. ಮತ್ತು ಅದು ಫ್ರೆಶ್ ಹಾಕಕ್ಕೆ ಹೋದ್ವಿ ಅಂದ್ರೆ ಅದು ಭಾಳ ದಿವಸ ಫ್ರಿಜ್ ಒಳಗೆ ಇಡೋಣ ಬೂಸಕ್ಕೆ ಬಂದ್ಬಿಡ್ತೈತ್ರಿ. ಆಯ್ತು ನೋಡ್ರಿ, ಕಡಿಪತ್ತ ಹಾಕಿದ್ವಿ. ನಾವು ಒಬ್ಬಕ್ಕೆ ಹಿಂಗೆ ಮಾಡ್ಬೇಕು ನೋಡ್ರಿ, ನಿಮಗೆ ಈ ಕಡೆ ತೋರ್ಸಕ್ಕೆ ಹೋಗಲ್ಲ, ಏನು ಮಾಡೋಕ್ಕಾಗಲ್ಲ. ಹತ್ತು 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 ಚಟಪಟ ಚಟಪಟ ಅನ್ನತ್ತಾವ. ಈಗ ಇದ್ರೊಳಗೆ ಒಗ್ಗರಣೆ ಹಾಕಿಬಿಡ ಆಯ್ತು ರೀ. ಚಟ್ನಿ ತಡ್ಕ ಕೊಟ್ಟೆ ಆಯ್ತು. ಈಗ ಅದಕ್ಕೆ ಚಮಚೆ ಹಾಕಿ ಇಡೋದು, ಚಂದಂಗೆ ತಿರುಗಿಸಿ ಇಡೋದು. ಟೇಸ್ಟ್ ಹೆಂಗಾಗ್ತದ. ಹ್ಞೂ ಖಾರ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಗ್ಬೇಕಿತ್ತು. Let it be. ಇಲ್ಲಿ ನೋಡ್ರಿ ನಮ್ಮ ಬರ್ಷಂಕಟ್ಟಿ ಹೆಂಗೆ ಹಳ್ಳಾಡ್ದೈತಿ, ಎಷ್ಟು ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟೈತಿ. ಈಗ ಅಲ್ಲಿ ನೋಡ್ರಿ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ, ಈಗ ಎಷ್ಟು ಮೆಸ್ಸಿ ಆಗೈತಿ ನೋಡಿದ್ರಿ. ಆದ್ರೆ ನೋಡ್ರಿ ಇಡ್ಲಿ ಒಂದೊಂದು ಒಂದೊಂದು ತೆಗೆದು ಎಲ್ಲಾರ ಪ್ಲೇಟಿಗೂ ಸರ್ವ್ ಮಾಡ್ಕೊಡ್ತೀನಂತ. ಇಡ್ಲಿ ಹಿಂಗೆ ಬಂದಾವು ನೋಡು, ನಾ ತೆಗಿಯೋಣಂತ ಒಂದೊಂದೇ. ಸ್ವಲ್ಪ ಇಲ್ಲಿ ನೀರು ಹಚ್ಕೋಬೇಕು, ಇದಕ್ಕೆ ನೀರು ಹಚ್ಕೊಂಡ್ ಒಂದೊಂದೇ ತೆಗಿಯೋಣಂತ ಹೆಂಗೆ ಬಂದೈತೆ ಅಂತ ಹೇಳಿ. ಆತ್ ನೋಡ್ರಿ, ಈ ಥರ ಬಂದದ ಇಡ್ಲಿ.
ಈಗ ಗಟ್ಟಾಗಿರ್ತಾವ.
ಸ್ವಲ್ಪ ಗಟ್ಟಿಯಾಗಿರ್ತಾವೆ, ಯಾಕಂದ್ರೆ ಸಾಫ್ಟ್ ಆಗಿರೋದಿಲ್ರಿ ಅವು, ಅದು ಹಿಟ್ಟು ಉಬ್ಬಿರೋದಿಲ್ಲಲ್ರಿ, ಅದಕ್ಕೆ ಈ ಥರ ಬಂದೈತಿ. ಅಮ್ಮ ಕೈ ಸುಡಾತ. ಪಟ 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 ತೆಗಿಬೇಕ್ರಿ ಇವನ್ನ, ಒಂದೊಂದು ಒಂದೊಂದೇ ತೆಗೆದು ಕೊಡ್ಬೇಕ್ರಿ.
ರೆಡಿ ಅದು ರೀ ನಮ್ಮ ಇಡ್ಲಿ.
ಹ್ಞೂ ಇಲ್ಲ ಗಟ್ಟಿಯಾಗ್ಯಾವ.
ಚಲೋ ಆಗ್ಯಾವು, ಮೆತ್ತಗಾಗ್ಯಾವು, ಗಟ್ಟಿಗ್ಯಾವು.
ಹ್ಞೂ
ಇರ್ಲಿ ತಗೋ, ಮತ್ತೇನು ಮಾಡೋದು, ನನಗೆ ಗೊತ್ತೈತೆ, ಕೊಡೋದು ತಾಕ್ ಕೊಡು ಅಂತ.
ಅವು ಏನೋ ಥಂಡಿಗೆ ಉಬ್ಬುದಿಲ್ಲ ಅಂದ್ರಪ್ಪ, ಅದಕ್ಕೆ ಗಟ್ಟಿ ಆತಾವ ಅದು.
ಇದು ಅಜ್ಜಾರಿಗ್ರಿ.
ಕೇ ಮತ್ತ ಕೇಳ್ತಿರ್ಲಿ, ಇಡ್ಲಿ ಜೊತೆ ಚಮಚ ಕೊಟ್ಟಿಲ್ಲ ಅಂದ್ರೆ ಇಡ್ಲಿಗೆ ಅಪಮಾನ ಮಾಡ್ದಂಗ ಅದು, ಅವಮಾನ ಮಾಡ್ದಂಗ ಅದು.
ಇದು ನೀನು ಚಮಚೆ ಕೊಡ್ಲಿ. ಮನೆ ಕೊಟ್ರೆ ಇನ್ಯಾಕೆ ಕೊಟ್ಟಿ ಅಂತ ಕೇಳಿ, ಅದಕ್ಕೆ ಕೇಳಿದೆ ನಾನು.
ಹೌದು ಮತ್ತೆ. ಏ
ಕೊಡುತ್ತಾ ಕೇಳುತ್ತಾ ಏನ ಇಸ್ ಒಂದೇ ಸಾಕ ಫೋರ್ಕ್.
ಒಂದು ಕೊಡು ಸುಬ್ಬಿ, ಒಂದೇ ಸಾಕು. ಮತ್ತೆ ಚಮಚೆ ಸಾಕು. ಫಾರ್ಕ್ ತೊಗೊಂಡು ಏನು ಮಾಡ್ಲಿ? ಫಾರ್ಕ್ ಬೇಡ ನನಗೆ, ಹಿಡ್ಕೋ ಈಗ ನಿಂದಿ ಮಾಡಿ ನಮಗೆ ಚೆನ್ನಾಗಿ ಬಿಡು.
ಹಾ ನೀ ಟೇಸ್ಟ್ ಮಾಡ.
ಮೊದಲು ಇಡ್ಲಿ ತಿನ್ನುಮ್ರಿ. ಇಡ್ಲಿ ಸ್ವಲ್ಪ ಗಟ್ಟಿಗ್ಯಾವ್ರ ಅಂದಂಗ.
ಚಲೋ ಆಗಿಲ್ರಿ.
ಇಡ್ಲಿ ಗಟ್ಟಿಗ್ಯಾವ.
ಹ್ಞೂ ಹಂಗೈತಿ ಚಟ್ನಿ ಸಾಂಬಾರು.
ಚಟ್ನಿ ಚಲೋ ಆಗೈತಿ.
ಹ್ಞೂ ಸಾಂಬಾರು
ಸಾಂಬಾರ್ ಯಾಕೋ ಸಾಂಬಾರ್ ಥರ ಅನ್ಸತ್ತಿಲ್ಲ ಇದು.
ಯಾಕೆ ಮತ್ತೆ ಏನಾಗೈತಿ?
ಉಪ್ಪು ಹಾಕಿಲ್ಲ.
ಹಾಕ್ಬೇಕೇನು ಉಪ್ಪು ಇನ್ನೊಂದು ಸ್ವಲ್ಪ?
ಹ್ಞೂ ಚಲೋ ಐತಿ, ಬಟ್ ಇಡ್ಲಿ ಫೇಲ್ ಆತು.
ಹ್ಞೂ ಶಿ ಶೇಟ್ ಇಡ್ಲಿ ಫೇಲ್ ಆತ್ ನೋಡ್ರಿ, ಏನು ಮಾಡ್ಬೇಕ್ರಿ? ಹಿಂಗೆ ಆಗ್ಬಾರ್ದೈತ್ರಿ ನೋಡ್ರಿ.
ಇಡ್ಲಿ ಗಟ್ಟಿ.
ನಾನು ನನ್ನ ಕಾಲೇಜ್ ಸಾಮಾನು ಹೊಂಟಿದ್ದೆ ನಾನು ಹಾಲ್ ಟಿಕೆಟ್ ತೊಗೊಂಬರಾಕ. ಅದು ಸಿದ್ದೇಶ್ವರ ಗುಡಿ ಜಾತ್ರೆ ಬಂತಲ್ರಿ, ಮಸ್ತ್ ಲೈಟಿಂಗ್ ಹಾಕ್ಯಾರ, ತೋರಿಸ್ತೀನಿ ಅಂತ. ಬಟ್ ಈಗ ಲೈಟ್ ಇಲ್ರಿ ಅದಕ್ಕೆ, ಈಗ ಬೆಳಕಾಗೈತಲ್ಲ, ಈಗ ಲೈಟ್ ಇಲ್ಲ. ಬಟ್ ಜಸ್ಟ್ ತೋರಿಸ್ತೀನಿ ಅಂತ. ರಾತ್ರಿ ಬರ್ಬೇಕ್ರಿ, ಮಸ್ತ್ ಹಾಕಿರ್ತಾರ, ತೋರಿಸ್ತೀನಿ ಅಂತ ಬರ್ರಿ ನಿಮ್ಗೆ. ನೋಡ್ರಿ ಮಸ್ತ್ ಹಾಕ್ಯಾರಲ್ರಿ, ಫುಲ್ ಕವರ್ ಮಾಡ್ಯಾರ ನೋಡ.
ಸುತ್ತ ಹಾಕ್ಯಾರಲ್ಲಿ ಚಿನ್ನಿ ಮಸ್ತ್ ಹೋತ್ ನೋಡ್ರಿ. ಕಬ್ಬಿನಲ್ಲಿ ಕುಡಿಯಾಕ ಬಂದೀವ್ರಿ. ಫುಲ್ ಕೊಡ್ಸಾಕತ್ತಾನ್ರಿಪ್ಪ ನಾನು ಕಬ್ಬಿನಲ್ಲಿ ಫುಲ್. ಯಪ್ಪ ಜೋರ್ ಐತ್ ನಂದು ಇವತ್ತು.
ಯಾಕೆ ಮಂಗ್ಯಾನ ಯಾವತ್ತೂ ಫುಲ್ ಕೊಡಿಸ್ಲಾರ್ದ್ರ ಬೀಳತ್ತದ.
ಇಲ್ಲ ಹಾಫ್ ಗ್ಲಾಸ್ ಕೊಡ್ತಿದ್ದೆಲ್ಲ ನೀ ನನಗೆ, ಅದಕ್ಕೆ ಇಲ್ಲಿ ಕಬ್ಬಿನಲ್ಲಿ ಕುಡಿಯಾಕ ಬಂದ್ವಿ. ಕಾಲೇಜ್ಗೆ ಹೋಗಿ ಬಂದ್ವಿ. ಮಂಡೇ ಬಾ ಅಂದ್ರ ಮತ್ತೆ ಅವ್ರು ನನಗೆ ಸರ್ವರ್ ಸಿಕ್ಕಿಲ್ಲ ನಮಗೆ ಅಂತ, ಅದಕ್ಕೆ ಮಂಡೇ ಬಾ ಅಂದ್ರೆ. ಈಗ ನಂಗೆ ಸ್ವಲ್ಪ ಬಾಯಾರಿಕೆ ಆಗತ್ತಿತ್ಲ, ಅದಕ್ಕೆ ಕಬ್ಬಿನಲ್ಲಿ ಕುಡಿಯಾಕ ಬಂದಿದ್ವಿ. ಇಲ್ಲಿ ಮಾಡ್ಕೊಳ್ಕತ್ತಾರ. Thanks, thank you so much.
Hmm
Full ಕೊಡ್ಸಾತನ್ರಿ, ಅದ ಖುಷಿ ರೀ ನನಗೆ. ಏನ
ಮತ್ತ ಯಾವ್ದೋ ವೈರಸ್ ಬರ, ಮತ್ತೆ ಒಬ್ರು ಕೋವಿಡ್ ಅನ್ನತ್ತಾರ, ಮತ್ತೆ ಒಬ್ರು ಬೇರೆದ ಅನ್ನತ್ತಾರ, ಯಾರೇ ಗೊತ್ತು.
ಹಾಂ ಕೋವಿಡ್ ಬರತೈತ್ರಿ. ಮತ್ತು ಟಿ ವಿ ನೈನ್ ನ್ಯೂಸ್ ಒಳಗೆ ಹೇಳತ್ತಾರ ಹಾಂಗ್ಕಾಂಗ್ ಮತ್ತು ಚೀನಾದು. ಈ ಚೀನಾದವ್ರು ಗಪ್ ಕುಂದ್ರಾಕ ಬರುವ ಅನ್ಸತ್ತಲ್ಲ ರೀ. ಒಟ್ಟು ಏನಾರ ಮಾಡಿ ಇಡ್ತಾರ ಮಂದಿಗೆ, ತಮ್ಮ ಮಂದಿಗೂ. ಇದ್ರಾಗ ಬ್ಯಾಡ್ರಿ, ಅದ್ರೊಳಗೆ ಕೊಡ್ರಿ, ಕಪ್ ಒಳಗೆ. ಹಾಂಗ್ಕಾಂಗ್ ಒಳಗೆ ಬಂದೈತಂತ್ರಿ ಈಗ ಏನೋ ವೈರಸ್ ಅದು ಇನ್ ಅದಕ್ಕೆ ಎಲ್ಲ ಬಂದ್ ಮಾಡಿಬಿಟ್ರ ಚೀನಾದವ್ರಿಗೆ ಮತ್ತು ನಮ್ಮ ಇಂಡಿಯಾದವ್ರಿಗೆ ಬರಾಕ. ಇಲ್ಲಿ ಹೋಗೋ ಇಲ್ಲಿನೂ ಇಲ್ಲಿ ಇಂಡಿಯಾದವರು ಅಲ್ಲಿ ಹೋಗ್ಬಾರ್ದ್ರಿ, ಚೀನಾದವರು ಇಲ್ಲಿ ಬರಬಾರ್ದು, ಬಂದ್ ಮಾಡಿಬಿಟ್ರಿ. ಎಂಥ ವೈರಸ್ ಕಂಡು ಹಿಡಿತಾರ್ರಿಪ್ಪ ಚೀನಾದವ್ರಿಗೆ, ಗಪ್ಪ ಕುಂದ್ರಾಕ ಬರವಲ್ತ. ಬಂತ್ರಿ ನಮ್ದು. ಹ್ಮ್ ಮಸ್ತ್ ಐತ್ಲಾ?
ಹ್ಮ್
ಎಷ್ಟು ಸೊಕಾಸ್ ಕುಡ್ತಿಯಪ್ಪ.
ಆ ಹಂಪಿಯೊಳಗೆ ಸರಿ ಇರ್ಲಿಲ್ಲಲ್ಲ, ಒಂಥರ ಇತ್ತು.
ಹ್ಞೂ ಹೆಂಗಿತ್ಲ? ಒಂಥರ ಇತ್ತು. ಎಷ್ಟು ಸೊಕಾಸ್ ಕುಡಿತಾನ ನೋಡ್ರಿ ಅವ. ಸ್ಲೋ ಮೋಷನ್ದಾಗ ಕುಡಿತಾನ,
ಮುಗೀತು, ಮುಗಿಸಿದೆ ಏನು
ಹಿಂಗೆ ಕುಡಿತಾನ. ನನ್ ಕಬ್ಬಿನ ಹಾಲು ಫೇವ್ರೇಟ್ ರೀಪ್ಪ. ಆ ಹಂಪಿ ಒಳಗೆ ಕುಡ್ದಿದ್ವಿ ನೋಡ್ರಿ, ಹಾಫ್ ಗ್ಲಾಸ್ ಇಟ್ಟರಿ. ಇದು ಬೇರೆ ಗ್ಲಾಸ್ ಇತ್ತು, ಇದಕ್ಕಿಂತ ಹಾಫ್ ಚಲೋನ ಇದ್ದಿದ್ದಿಲ್ಲ, ಟೇಸ್ಟು ಇದ್ದಿದ್ದಿಲ್ಲ. ಹ್ಮ್ ನಾ ಏನ ತಿನ್ನಾಕ ತೊಗೊಂಬಂದಿನ್ರಿ ಅಂಗಡ್ಯಾಗ.
ಅದ್ರ ಮ್ಯಾಗ ಮತ್ತೆ ಹೋಗೈತೆ.
ಅದಕ್ಕ ಈಗ ನೋಡ್ರಿ ಇಲ್ಲಿ ಹೆಂಗ್ ಮಾಡಕತ್ತಾನ, ನನ್ನ ಜೊತೆ ಫೈಟಿಂಗ್ ಆಡತ್ತಾನ ಸಣ್ಣ ನೋಡ್ರಿ.
ಏ ಅದು ಅದು ಹೋಗೈತದ. ಹಂಗಾದ್ರೆ ಏನು ಇಲ್ಲ ಹೇಳಬಾರ್ದು, ಹಂಗಾದ್ರೆ ಏನಿಲ್ಲ, ಬರೀ ಪ್ಲಾಸ್ಟಿಕ್ ಐತದ.
ಹೋಗ್ಲಿ ಬಿಡು, ನಾ ತಿನ್ನೋ ಮುಂಚೆಗೆ ಬರಬಾರ್ದು, ಕೇಳಬಾರ್ದು.
ಹಾ ಹಾ ಅಲ್ಲಿ ಹಿಡ್ಕೊಂಡು ಅಲ್ಲಿ ಕೇಳ್ಕೊ.
ಹಾಂ ಆತ್ ನಡಿ. ಎಷ್ಟು ನೀಚಿದೆಯಲ್ಲ ಕೊಡು ನಂಗೆ, ನಾನು ತೊಗೊಂಬಂದೀನಿ ಹತ್ತು ರೂಪಾಯಿ.
ಎಷ್ಟಕ್ಕೆ ಇಲ್ಲಿ ತಂದಿ?
ಅಲ್ಲಿ ಅಂಗಡ್ಯಾಗ ಹಚ್ಚಿದ್ರು, ಅಂಗಡ್ಯಾಗ ಅಲ್ಲಿ ಇಟ್ಟಿದ್ರು, ಡಬ್ ಡಬ್ಬ್ಯಾಗ ಇಟ್ಟಿದ್ರು.
ಬಟ್ ಇವು ಕಲರ್ ಇರ್ತಾವಲ್ಲಿಪ್ಪ, ಕಲರ್ ಇರ್ತಾವ ಇವು, ಕಲರ್ ಬಿಡ್ತಾವ ಮಗನ ಭಾರಿ ಹೊಲಸು.
ಹ್ಞೂ ತಿನ್ನು. ನಿನ್ಗೆ ಏನೋ ತಿನ್ನಕ್ಕೆ ಇದ್ದಿದ್ದಿಲ್ಲ, ಅದಕ್ಕೆ ತೊಗೊಂಬಂದೆ. ಹ್ಞೂ ಪಿಕ್ಚರ್ ನೋಡತ್ತ ನೋಡ್ರಿ ಅವ. ನೋಡ್ ನೋಡ್ ನೋಡು, ಎಂಜಾಯ್ ಎಂಜಾಯ್. ಚಹಾ ಬೇಗ ಬೇಡ?
ಹ್ಞೂ ಕೊಡು ಕೊಡು ಬಂದ
ಹಾಂ ನೀ ಹೇಳ ನನಗೆ.
ಏನಂತ
I love you ಬಂಗಾರು, ಚಾ ಮಾಡ್ಕೊಂಬ ಹೋಗುವ ಅಂತಾನೆ. ಹಾಂ
ಚಾ ಮಾಡ್ಕೊಂಡ್ ಹೋವ
ಹಂಗಂದಿಲ್ವಾ? ಹಂಗಂದ್ರೆ ನೋ ನೋ ನೋ. ಹ್ಞೂ ಚೆನ್ನಾಗಿ.
ಪ್ಲೀಸ್ ಚಾ ಲವ್ you ಬಂಗಾರು, ಚಾ ಮಾಡ್ಕೊಂಡ್ ಹೋಗ ಪ್ಲೀಸ್.
ಹ್ಞೂ ಹಂಗಲ್ಲ, ಇಟ್ಟು ಬಂದಿನ ಚಾಕ. ಹ್ಞೂ ಕಟಕ್ ಕಟಕ್ ಅನ್ನತ್ತ ನೋಡ್ರಿ. ನೋಡ್ರಿ ಇಲ್ಲಿ ಚಂದಮಾಮನ್ ಮ್ಯಾಲೆ ಒಂದು ಸ್ಟಾರ್ ಬಂದದ ನೋಡಿದ್ರಿ, ಎಷ್ಟೊಂದು ಕಾಣತೈತದ, ಮಸ್ತ್ ಕಾಣಕತ್ತೈತಿ. ನಾನು ಬಜ್ಜಿ ತೊಗೊಂಬರಾಕ ಬಂದಿದ್ದೆ ಇಲ್ಲೇ ಹೊರಗೆ, ಅಲ್ಲಿ ಕೆ ಟ್ವೆಂಟಿ ಏಟ್ ಕಡೆ ಬಜ್ಜಿ ಎಲ್ಲ ಖಾಲಿ ಆಗಿದಾವ. ಅಜ್ಜಾರು ಈಗ ಹೇಳ್ಯಾರ್ರಿ ಬಜ್ಜಿ ತೊಗೊಂಬ ಅಂಥೇಳಿ. ಈಗ ಎಂಟೂವರೆ ಆತ್ರಿ, ಮತ್ತು ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿರ್ತೈತಿ. ಜಲ್ದಿ ಹೇಳಿದ್ರೆ ಜಲ್ದಿ ಸಿಕ್ತಿತ್ತು, ಲೇಟಾಗಿ ಹೇಳ್ಯಾರ ಇಲ್ಲ ಅಂದ್ಬಿಟ್ರಿ. ಅದಕ್ಕೆ ನಾ ರೋಡ್ದಾಗ ಬರ್ಬೇಕಾದ್ರೆ ಅಲ್ಲಿ ಚಂದಮಾಮ ಕಂಡಾರಿ. ಈಗ ಎಷ್ಟೊಂದು ಕಾಣತ ನೋಡ್ರಿ ಅಲ್ಲಿ. ಅಲ್ಲೊಂದು ಚಿಕ್ಕಿ ಬಂದದ ನೋಡ್ರಿ ಮ್ಯಾಗ. ರೀ ನಮ್ಮ ಮನೆ ಹತ್ರ ಎಲ್ಲೂ ಕಾಣಕತ್ತೇ ಇಲ್ಲ ಚಂದ್ರಪ್ಪ ಎಲ್ಲೂ ಕೂತಾನ. ಏ ಕ್ಯಾಮ್ರಾ ಏನು ಬಿಸಿ ಮೋಸ್ಟ್ಲಿ. ಹ್ಞೂ ಇಲ್ಲೇ ಇಲ್ರಿ, ಆ ಕಡೆ ಇದ್ದ ಚಂದ್ರಮ್ಮ ಚಂದ್ರಪ್ಪ ಇಲ್ಲಿ ಇಲ್ಲೇ ಇಲ್ಲ ನಮ್ಮ ಮನೆ ಹತ್ರ. ಅಯ್ಯೋ ರಾಮ, ನಾ ಎಲ್ಲ ಕಡೆ ಹಿಂಗೆ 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 ಮ್ಯಾಗೆಲ್ಲ ಹಿಂಗೆ ಗೋಲ್ ಹಾಕೊಂಡು ಬರಾತೀನಿ, ಎಲ್ಲೂ ಸಿಗಲೇ ಇಲ್ಲ. ಆ ಕಡೆದಾನ್ರಿ. ಇನ್ನು ಗಿಡಕ್ಕೆ ಮರಿಗೈತೆ ಯಾರಿಗೆ ಗೊತ್ತದ, ಮೋಸ್ಟ್ಲಿ ಅಲ್ಲಿರ್ಬೇಕು ಅನ್ಸತ್ತೆ ಚಂದ್ರಪ್ಪ. ಚಂದಮಾಮನೂ ಅಂತಾರ, ಚಂದ್ರಪ್ಪನೂ ಅಂತಾರ, ಮತ್ತೇನಂತಾರ್ರಿ ಚಂದ್ರು ಚಂದ್ ಚಂದ್ರು ಏನಂತಾರೆ ಚಂದ್ರಪ್ಪ. ಕಾಣ ಹತ್ತೆ ಇಲ್ಲ ಎಲ್ಲೂ. ಸ್ಟಾರ್ಸ್ ಬಂದಾವ ಮಸ್ತ್, ಸ್ಪ್ರಿಂಕಲ್ ಸ್ಪ್ರಿಂಕಲ್ ಗತ್ತೆ ಸ್ಪ್ರಿಂಕ್ ಸ್ಪ್ರಿಂಕ್ ಮಾಡತ್ತಾವ. ನೋಡುಂ ಬರ್ರಿ ಹೇಳೋಣಂತ ಅಜ್ಜಿ ಅಜ್ಜಿಯರಿಗೆ ಹೇಳೋಣಂತ ಬಜ್ಜಿ ಸಿಗ್ಲಿಲ್ರಿ, ಬಜ್ಜಿ ಖಾಲಿ ಅಂತ ಹೇಳಿ. ಅಜ್ಜಿ ರೀ ಬಜ್ಜಿ ಇಲ್ರಿ, ಖಾಲಿಗೆ ಅಂತ್ರಿ, ಏನೂ ಇಲ್ಲಂತ್ರಿ.
ಅಲ್ಲಿ ಇದ್ರ ಕಡೆ ಇರ್ತಾವ, ಬಂಜಾರ ಕಡೆ ಹೋಗುಣ.
ಯಾಕಡ್ರಿ ಬಂಜಾರ್ ಕಡೆ ಇರ್ತಾವ ಬಿಡ್ರಿ. ಅಲ್ಲಿ ಮಟ ದೂರ ಯಾರು ನೋಡ್ಕೊಂಡು ಹೋಗ್ತಾರ್ರಿ. ಮಾಮ ಹೇಳಿ ಬರೋ ಮುಂಚೆ ತೊಗೊಂಬ ಅಂತ ಹೇಳಿ ಫೋನ್ ಹಚ್ಚಿ ಹೇಳ್ತೇನಿ. ಬಜ್ಜಿ ತಂದನ್ರಿ, ಬಜ್ಜಿ ತಂದನ, ಬಜ್ಜಿ ತಂದನ, ಬಜ್ಜಿ ತಂದನ.
ಅಯ್ಯೋ ಅಯ್ಯೋ ಶಿವ,
ಬರ್ರಿ, ಬಿಸಿ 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 ಬಜ್ಜಿ ಅದಾವು. ಇವತ್ತ ಸಂಜಿಕ ಊಟ idli uppit ಮಾಡ್ತೀನಿ, ಮಸ್ತ್ idli uppit ಮಾಡ್ತೀನಿ ಅಂತ್ರಿ. ನೋಡ್ರಿ ಬಿಸಿ ಬಿಸಿ ಅದಾವ ಇನ್ನ ಬಜ್ಜಿ. ಹಾ ಬಾಯಾಗ ನೀರು ಬರಾಕತ್ತಾವ್ರಿ ನನಗಂತ್ರು.
ತಗೋ ಎಲ್ಲ ಮೂರು ಪ್ಲೇಟ್.
ಎಷ್ಟು ತಂದಾನ ಯಾರಿಗೆ ಗೊತ್ತ್ರಿ? ಎಷ್ಟು ಪ್ಲೇಟ್ ತಂದಿ? ಮೂರಂತ್ರಿ. ನೀವು ನಾಲ್ಕು ತಗೋರಿ, ನಮ್ಗೆ ಎರಡು ಎರಡು ಕೊಡ್ರಿ.
ಏ ನಿಮಗೆ ಎಷ್ಟು ಬೇಕು ಅಷ್ಟು ತಗೋರಿ.
ಏ ನಾಲ್ಕು ಕೊಡ, ನಮ್ಗೆ ಎರಡು ಎರಡು ಸಾಕ್ರಿಪ್ಪ. ನನಗೆ ಒಂದು ಎರಡು ತಿಂದ್ಬಿಡ್ತೀನಿ, ಬಾಯ ನೀರು ಬರ್ತದೆ.
ಒಂದು ಪ್ಲೇಟ್ ತಗೋ, ಒಂದು ಒಂದು ಪ್ಲೇಟ್ ತಗೋ, ಅವಂಗೂ ಕೊಡು.
ಹ್ಞೂ ಹ್ಞೂ ಮಸ್ತ್ ಹೇಳ್ರಿ.
ತಗೋ ತಗೋ ಇಲ್ಲ
ಹ್ಞೂ ಸುಡಾತವ. ಹಾಂ ಹಾಂ ಇದು ಕೆ ಟ್ವೆಂಟಿ ಏಟ್ ಅವ್ರದ್ದು ಅಲ್ರಿ, ಅಲ್ಲಿ ಬಂಜಾರ ಕಡೆ ಹೆಚ್ಚಿರ್ತಾರೆ, ಅಲ್ಲಿ ತೊಗೊಂಬರತಿ, ಅಲ್ಲಿನೂ ಚಲೋ ಮಾಡ್ತಾರೆ.
ಅಲ್ಲಿ ಚಲೋ ಮಾಡ್ತಾರೆ. ಇನ್ನೊಂದು ಬೇಕಾದ್ರೆ ಒಂದೊಂದು ತಗೋರಿ.
ಹ್ಞೂ ಸಾಕ್ರಿ. ಹ್ಞೂ ಅವನದು ನಂಗೆ ಹ್ಞೂ ಬೊಂಬಾಟ್ ಬೊಂಬಾಟ್ ಅವನು ತಿಂತಾರಂತ್ರಿ, ಅವಂಗೂ ಕೊಟ್ಟು ನಿಂದ್ರಿ. ಅಯ್ಯ ಎಲ್ಲದಿ ಜಲ್ದಿ ಬಾ. ನಾನು ಬಿಗ್ ಬಾಸ್ ನೋಡಾತಿದ್ದೆ ರೀ, ಭಾಳ ದಿವಸ ಆತು ನೋಡಿದ್ದೆ ಇಲ್ಲ. ಅದಕ್ಕೆ ಬಿಗ್ ಬಾಸ್ ನೋಡಾತಿದ್ದೆ, ನೋಡ್ಕೊ ಓದ್ಕೂತಿದ್ದೆ. ಪಾಪ ಅವ್ರ ಫ್ಯಾಮಿಲಿದವ್ರನ್ನ ಕರ್ಸ್ಯಾರ ಬಿಗ್ ಬಾಸ್ದವ್ರು.
ಅವ್ರು ನೋಡಿದಿರ್ತಾರೆ ಬಿಗ್ ಬಾಸ್.
ಗೊತ್ತೈತಿ ಮೂರ್ ಬೇಕತ್ರಿ.
ನಿನಗೂ ಬೇಕೇನ?
ಅಲ್ರಿ ಅವ್ನು ಮೂರ್ ಬೇಕತ್ರಿ, ಅದಕ್ಕೆ ತಗೊಂಡಾರಿ ಅವ. ಹಿಂಗೆ ಮೂರ್ ಬೇಕ ಮೂರ್ ಬೇಕ?
ಹಂಗೇನ
ಹಾಂ ಅಜ್ಜಿ ಕೊಟ್ಟು ಕಳ್ಸಿದ್ರ ಕಣ್ಣ.
ಮಸ್ತ್ ಮಾಡತ್ತಳ್ರಿ ಈಕಿ. ಅದ್ರ ಏನು ಒಗ್ಗರಣೆ ಹಾಕೋದೇನ ಇದು? ಅಂದ್ರೆ ಸೇಮ್ ಇದು uppit ಮಾಡ್ದಂಗ.
uppit ಬೇರೆ ಆಗುತ್ತೆ, ಇದು ಬೇರೆ ಆಗುತ್ತೆ. ಹಾಂ ಅಷ್ಟೇ ಒಗ್ಗರಣೆ ಹಾಕೋದು.
ಹಂಗಲ್ಲ, ಅಂದ್ರೆ ಒಗ್ಗರಣೆ ಹಾಕ್ಬಿಡುದು ಒಟ್ಟು ಅಷ್ಟೇ ಅಷ್ಟೇ.
ಹ್ಞೂ ಅಷ್ಟೇ ಅಂದ್ರೆ ಇನ್ನು ಭಾಳ ಪ್ರಿಪ್ರೇಷನ್ ಇರ್ತೈತಿ ಇದ್ರದ್ದು.
ಏನ್ ಪ್ರಿಪ್ರೇಷನ್ ಹಿಂಗ್ ಕೈಲೇ ಮಾಡಿದ್ರೆ ಹಿಂಗ್ ಹಿಂಗ್ ಮಾಡೋದು. ಆದ್ರೆ ಇಡ್ಲಿ ಮಾಡಕ ಪ್ರಿಪ್ರೇಷನ್ ಆಗಿರ್ತೈತಿ.
ಏ
ಇಲ್ಲ ಭಾಳ ಕಷ್ಟ ಪಡತ್ತೇಳ idli uppit ಮಾಡಕ್.
ದಿಮಾಕ್ ಮಾಡ್ತಾನ ಇಟ್ಟ ಇಟ್ಟ ಅಂತ ಹೇಳಿ ಒಬ್ಬ ಒಂದ್ ದಿವ್ಸ ಅಡ್ಗೆ ಮನಿ ಗೊತ್ತಾಗುತ್ತೆ ಹೆಂಗಿರ್ತದ ಅಂತ ಹೇಳಿ.
ನಾನು ಇಲ್ಲೇ ಇಲ್ಲ ನೋಡ, ಅಡಿಗೆ ಮನೆ ಹೆಂಗೈತೆ ನೋಡಾತ ನಾನು.
ನಾ ಹಂಗಲ್ಲ ಹೇಳಕತ್ತಿದ್ದೆ, ಒನ್ ಡೇ ಫುಲ್ ನೀನೇ ಮಾಡು.
ಒಂದ್ ಇಡ್ಲಿ ತಿನ್ಬೋದೇನ? ಇದು ಇದು ಇಡ್ಲಿ ತಿನ್ಬೋದೇನ?
ಇದು ತಿನ್, ಇದು ತಿನ್, ಅಜ್ಜರಿಗೆ ಕೊಟ್ಟೇನಿ.
ಓ ಹೌದನ?
ಅವ್ರಿಗೆ ಹಿಂಗೆ ಬೇಡ.
ಹೌದು, ಛೇ, ಏಟ್ ಆಸೆ ಇಟ್ಕೊಂಡು ತಿಂದಿದ್ದು ಇದು ಮಾಡಿದ್ರಿಪ್ಪ.
ಏನಾತ?
ನಾನು ಇಡ್ಲಿ ತಿನ್ಬೇಕಂತ ಹೇಳಿ ನೀನು ಎಷ್ಟು ಖುಷಿ ಆಗ್ಬಿಟ್ಟಿದೆ ಇಡ್ಲಿ ಮಾಡ್ತಾರ ನಾನು ಚಲೋನೇ ಆಗಿಲ್ಲ.
ಏನಂತ? ಪಾಪ ನಿರಾಸೆ ಗೊತ್ತಾಗತ್ತ.
ನೋಡೋದು.
ಯಾಕೆ ಟೆನ್ಷನ್ ಮಾಡ್ಕೊ ನೋಡಿ.
ನಾ ಯಾಕೆ ಟೆನ್ಷನ್ ಮಾಡ್ಕೊಳ್ಳಿಲ್ಲ ಇಡು ಮಟ
ನಾನು ನಾನು ನೋಡಿ ಹೆಂಗ ಊದಿನಿ ಶೇಂಗಾ.
ನನಗಿಲ್ಲ ಶೇಂಗಾ ಕೊಡ್ಲ ಸ್ವಲ್ಪ.
ಹಾ, ಅಲ್ಲ ನೋಡ, ಪ್ಲೇನ್ ಡಬ್ಬಿ ಇಲ್ಲೇ ಐತಿ, ಹೇಳಿ ನಾವು.
ಇದು ಇದು ಇದು
ಹ್ಞೂ, ನಾಟಕ ಮಾಡ್ತಿ ಏನ್ ಸುದ್ದಿ?
ಕೇಳಾತಿನ್ಲಿ ಯಾವ್ದತ್ತ ಹೊಡಿತೀನಿ ನೋಡ್ರಿ ಹೆಂಗ ನನಗೂ ನನಗೂ ಹೊಡಿತೀರಿ ಮುಂದೆ.
ಚಿನ್ನಿ ಹುಡ್ಕೋತಿ, ಬಿಡಿ ಬಿಡಿ, ನಾನೇ ಎಲ್ಲ ಒರೆಸ್ತೀನಿ ನಿನಗೆ.
ನೋಡ್ರಿ ನೋಡ್ರಿ. ಯವ್ವ ಕಂಡಿ ಮಲ್ಲಿ
ಸರಿ.
ಎರಡ ಬೇಕಾ
ಅಯ್ಯೋ ಚಿನ್ನಿ, ದೊಡ್ಡ ಹನಗ್ಲೈತಿ ಈಗ,
ಏನೈತಿ? ಏನು ಏನು ಅಂದ್ರ ಹಣಗ್ಲಂದ್ರ ಪ್ರಾಬ್ಲಮ್ ಹಣಗ್ಲ.
ಹನಗ್ಲೈತಿ. ಗೊತ್ತಿಲ್ಲ. ಹಾ,
ನಾ ಹೊಸ ಹೊಡ್ ಕಲ್ತೀರಿ ಇವತ್ತು ಹಣಗ್ಲ ಐತಿ ಅಂತೇಳಿ. ಯಾಕೆ ಏನ್ ಹಣಗ್ಲೈತಿ?
ಏನೇನು ಗೊತ್ತಿಲ್ಲ, ಈ ಭಾಷೆ ಗೊತ್ತಿಲ್ಲ.
ಹಣಗ್ಲ ಗೊತ್ತಿಲ್ಲಪ್ಪ. ಹಣಗಲೆ ನಾ ಫಸ್ಟ್ ಟೈಮ್ ಕೇಳಿದ್ ನಾನು.
ದೊಡ್ಡ ಹನಗ್ಲೈತಂತ ಅಂತಾರ.
ಹಣಗಲ ಗೊತ್ತಾವ ನಿನಗೆ ವರ್ಡ್ ಪ್ರಾಬ್ಲಮ್
ಹಣಗಲ ಅಂದ್ರೆ ಏನ? ಅಯ್ಯಯ್ಯ ದೇವ್ರೆ.
ಸ್ವಲ್ಪ ಎಣ್ಣೆ ತೊಂಬ ಹೋಗ್, ಎಣ್ಣೆ ತೊಂಬ.
ನೋಡ್ರಿ, ಫಸ್ಟ್ ಟೈಮ್ ಕೇಳಿದ್ ನಾನು ಹಣಗ್ಲ. ಇಲ್ಲ ಅಂತ ಏನ ವಿಡಿಯೋ ಮಾಡೋದೇ ವಿಡಿಯೋ ಮಾಡೋದೇ ನೀ ತಗೊಂಡು ಹೋಗ್ಬಾ, ನಾ ತೋರಿಸ್ತಾನ ತೋರಿ ಹೆಂಗ್ ತಗೊಂಡು ಹೋತಿ ಅಂತ ಹೇಳಿ.
ಎಷ್ಟು ನೀಚದಿಯಲ್ಲ, ಬಿಟ್ಟು
ಹಾ ಹೋಗ ನೋಡು, ಓಡ ಓಡ. ಹಾ ನೋಡ ಹೆಂಗ್ ತಗೊಂಡ್ ಬರುತ್ತ, ನಾ ವಿಡಿಯೋ ಮಾಡ್ತೀನಂತ.
ನಿಂದ್ರಿ ಒಂದ ನಿಮಿಷ. ನಾ ವಾಲ್ ಪೇಪರ್, ಇಲ್ಲೊಂದು ವಾಲ್ ಪೇಪರ್ ತರ್ಸ್.
ಹೆಣಗಲ್ ಹೋತ ಅದಾತ, ಹೆಣಗಲ್ ಹೋತ, ಹೆಣಗಲ್ ಸಾಲಾತ, ಹಣಗಲ ಹಣಗಲ, ಸಾರಿ ಸಾರಿ ಹಣಗಲ ಇರೋದು.
ಹನಗಲ ಅದ, ಹೆನಗ್ಲ ಹೆನಗ್ಲ ಹನಗ್ಲ.
ಓಕೆ, ಹಣಗಲ ಹಣಗಲ ಸಾಲ್ವ್ ಆತ್ರಿ.
ಅಯ್ಯೋ ರಾಮ.
ಎಲ್ಲ ಪ್ರಿಪ್ರೇಷನ್ ಮಾಡಿ ತೋರಿಸ್ತೀನಿ ಈಗ.
ಎಸ್, ಎಲ್ಲ ಪ್ರಿಪ್ರೇಷನ್ ಅಂದ್ರೆ ಏನ ಇದು ಎಲ್ಲ ಹೆಚ್ಚು.
ನನ್ನ ಟೀ ಶರ್ಟ್ ಹೋತ್ರಿ, ಹೊಲಸಾತ್ರಿ, ಹಳ್ಳ ಹಿಡ್ದು ಹೋತ್ರಿಪ್ಪ ನನ್ನ ಟೀ ಶರ್ಟ್. ಹಿಂಗ ಅಡಿಗೆ ಮಾಡ್ತಾವ, ನೀರು ಕೈ ತಗೋತಾವ, ಹಿಂಗೆ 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 ಒರ್ಸ್ಕೊಂಡ್ಬಿಡ್ತಾವ.
ಯವ್ವ, ಇಲ್ಲಿ ವರ್ಷಿಲ್ಲ, ನಾ ಪ್ಯಾಂಟಿಗೆ ವರ್ಷಿ.
ಹೋತ್ ಹೋಗ ಜಿಮ್ಮೆ ಹಾಕೊಂಡ ಒಂದೇ ಚಲೋ ಟೀ ಶರ್ಟ್ ಇತ್ತು, ಅದನ್ನು ಹೋತ್.
ಈ ಕಡಿ ಪತ್ತ ಇಲ್ಲ ನೋಡು.
ನೋಡು ಎಲ್ಲೈತಿ, ನನಗೆ ಕೇಳ್ತಾವ ನೋಡ್ರಿ.
ಇಲ್ಲೇ ಐತ್ ನೋಡ್ ತಗೋ.
ನಾ ಇಟ್ಟಿರ್ತೇನೆ ಕಡಿ ಪತ್ತಾನಿಂದ.
ಇಲ್ವಾ?
ಮತ್ತೆ ನನ್ ನೋಡಿದ್ರೆ ಇಲ್ಲಿ ಸಿಗೋಕ್ಲಿ.
ಜೀರಿಗೆ ಸಾಸಿವೆ ಹಾಕಕತ್ತೀನಿ ನಿಂದ್ರಿ.
ಹ್ಮ್ ಹಾಕ್ರಿ ನಿಂತಿ ನೋಡಿ, ಜಿಗಿತಾರೆ ನೋಡ್ರಿ, ತಾನೇ ಸರಿತಾವ ಹಂಜಿ.
ಇಲ್ರಿಪ್ಪ, ಇದು ಸ್ಟೀಲ್ ಐತ್ಲಾ, ಸ್ವಲ್ಪ ಭಾಳ ಬಿಸಿ ಆಗತ್ತೆ ಅದಕ್ಕೆ ರೀ.
ಹ್ಮ್ ಜಲ್ದಿ ಬಿಸಿ ಆಗತ್ತ. ಹ್ಮ್ ನೋಡ್ರಿ ಮಕ ನೋಡ್ರಿ ಈಕಿಂದು.
ಹಂಗೆ ರೀ ಅದು, ಎಲ್ಲಾರು ಎಕ್ಸ್ಪ್ರೆಷನ್ ಹಂಗೆ ರೀ. ನೋಡ್ರಿ, ಮೆಣಸಿನ್ಕಾಯಿ ಹಾಕ್ತೀನಿ ನಿಂದ್ರಿ, ಒಂದ್ ನಿಮಿಷ ಬರಕ್ ಹೋಗ್ಬಿಡ್ರಿ.
ಅಂದ್ರೆ ಅಡಿಗೆ ಮಾಡೋದೊಳಗೆ ಯಾರು ಬರ್ಬೇಕು ಹೋಗ್ಬೇಡ್ರಿ.
ಬಂದೆ ನೋಡಿ.
ಈಗ ಎಂಟು ಮೆಣಸಿನ್ಕಾಯಿ ಹೇಳಿ ಕೊತ್ತಂಬರಿ ಹ್ಮ್
ಕೊತ್ತಂಬರಿ ಅದ. ಏ ನಾವಲ್ಲ ಶಿವ ಶಿವ
ಹ್ಞೂ, ಶಿವ ಶಿವ.
ಇದು ಶಿವ ರಾಮ ರಾಮ ಎಲ್ಲಾ ದೇವ್ರು ಬಂದ್ಬಿಟ್ಟಿರ್ತಾರೆ ಅಡಿಗೆ ಮಾಡುವಾಗ.
ಎಲ್ಲ ದೇವ್ರ. ಶಿವ ಶಿವ ರಾಮ ರಾಮ ಎರಡ ಬರ್ತಾವ.
ಅದ ಮತ್ತೆ ಎಲ್ಲ ದೇವ್ರು ಬಂದಂಗ ಅದ್ರೊಳಗ.
ಹ್ಮ್, ಎಲ್ಲ ಒಂದೇ. ಚಂದಂಗೆ ಮಸ್ತ್ ಮಾಡ್ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳಿ ಹೆಂಗ, ಟೇಸ್ಟ್ ಮಾಡಿ ಹೇಳಿ ಹೆಂಗಾಗತ್ತೆ ಅಂತ ಹೇಳಿ.
ಸಾರಿ,
ಹ್ಮ್, ಮಸ್ತ್ ಆಗುತ್ತೆ ನಮ್ಮ mummy recipe ಇದು.
ಓಕೆ.
ಕೆಮ್ಮರಿ ಕೆಮ್ಮ ನಂತರ ಹೇಳ್ತೇನೆ ನಾ.
ಏನ್ ಮಾಡ್ಲಿ ಕೆಮ್ಮ ಅಂತಾರೆ?
ನಮ್ಮ mummy recipe ಇದು. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮ ಮಮ್ಮಿ ಇಡ್ಲಿ ಭಾಳ ಮಾಡ್ತಿದ್ರು. ನಮ್ಮ ಮಮ್ಮಿ ಒಂದೂವರೆ ಕೆ ಜಿ ಹಾಕ್ತಿದ್ರು ಅನ್ಸತ್ತೆ.
ಹಾಂ
ನಾವು ಭಾಳ ಜನ ಇದ್ವಲ್ಲ, ಸೊ ಅದಕ್ಕೆ ಉಳಿದು ಬಿಡ್ತಿದ್ವಿ ಮನ್ಯಾಗ.
ಹಾಂ ಹ್ಞೂ
ಮುಂಜಾನೆ ಎದ್ಕೊಳ್ಳೆ ಇದು uppit ನಾಷ್ಟಕ್ಕಿದೆ. ನಮ್ಮ ಮಮ್ಮಿ ಮಸ್ತ್ ಮಾಡ್ತಿದ್ರಪ್ಪ, ಏನು ಹೇಳಿ ಖತರ್ನಾಕ್. ನಾ ಅಂತೂ ಒಂದು ಎರಡು ಸತಿ ಹಾಕೊಂತಿದ್ದೆ ನೋಡ.
ನೋಡೋಣ, ಇವಾಗ ಹಂಗೆ ಮಾಡ್ತೇನೆ.
ಅದ ಈಗ ಹಂಗೆ ಮಾಡಾಕತ್ತೀನಿ ನೋಡ.
ಓಕೆ.
ನಮ್ಮ ಮಮ್ಮಿ ಮಸ್ತ್ ಮಾಡ್ತಿದ್ರು ಇದನ್ನ idli uppit.
ಹ್ಞೂ ಹ್ಞೂ
ನಮ್ಮ ಮಮ್ಮಿ ನೋಡಿ ಕಲ್ತೇನೆ ನೋಡ್ರಿ ನಾನು. ಆಕ್ಚುಲಿ ಕರೆ ಹೇಳ್ಬೇಕಂದ್ರೆ ಅಡ್ಗೆ ನಮ್ಮ ಮಮ್ಮಿ ನೋಡಿ ಕಲ್ತೇನೆ.
ಹಾಂ ರೀ, ಸ್ವಲ್ಪ ಉಪ್ಪ.
ಹ್ಮ್ ಹ್ಮ್
ಏ ಚಮಚ ಭಾರಿ ಮಾಡ್ಬಿಟ್ರಲ್ಲ ಅದಕ್ಕೆ. ಈಗ ಯಾವ್ದಾದ್ರು ಚಮಚೆ
ರುಚಿಗೆ ತಕ್ಕಷ್ಟು ಉಪ್ಪು.
ಅಕ್ಕ ಸರಕಿ ಮಾಡೋದು ಶೈಲಿ ನೋಡ್ರಿ, ಸರಕಿ ಮಾಡ್ದಾಗ ಮಾಡ್ರಿ ಚಮಚೆ.
ನಿಮ್ಮ ಅಜ್ಜಿ ಅದನ್ನೂ ಹೇಳ್ತೈತಿ ಹುಚ್ಚ.
ಮತ್ತೆ ಭಾರಿ ಮಾಡ್ರಿ ನೋಡು.
ನೀವ್ ಏನ್ ಕೇಳ್ತೀರಿ, ನಮ್ಮ ಮನ್ಯಾನು ಎಲ್ಲ ಸಾಮಾನ್ ಎಲ್ಲ ಒಂದೊಂದು ಒಂದೊಂದು ಹಿಂಗ್ ಮನ್ನಿದಿರ್ತಾವ.
ಸಣಕಿ ಗುದ್ಲಿ ಆಗಿರ್ತಾವ. ಏ ಶೆಫ್ ಗಿಫ್ ಇದ್ದಿಲ್ಲಿ
ಶೆಫ್ ಇದ್ದೆ ನಾ ಹೋದ ಜನ್ಮದಾಗ. ಸ್ಮೆಲ್ ಬರತೈತ್ಲ ಸಾಂಬಾರ್.
ಸ್ಮೆಲ್ ಮಾತ್ರ ಮಸ್ತ್ ಬರೋದು. ಹೌದು, ಅದೇ ಮತ್ತೆ ನಾನು ಅದೇ ಹೇಳವ ಇದ್ದೆ, ನಾನು ಅದೇ ಹೇಳೋ ಸಾಂಬಾರ್ದ ಸ್ಮೆಲ್ ಮಸ್ತ್ ಬರೋದು ಅಂತ ಹೇಳಿ.
ಹ್ಞೂ ಅಂತೇಳಿ ಎಲ್ಲದಕ್ಕೂ ನಾ ನಾ ಹೇಳ್ದಾಗ
ಮತ್ ನಾನು ಅದೇ ಹೇಳೋ ಇದ್ದೆ, ನಾನು ಡೈಲಾಗ್ ಹೊಡೆಯತ್ತೀನಿ, ನೀವು ಹೇಳ್ಬಿಟ್ರೆ ಜೊತೆಗೆ
ವಿಚಿತ್ರ ಅದಾನ್ರಿ ಇವ.
ಇನ್ನಂಗ.
ಸ್ವಲ್ಪ ಅರ್ಶಿನ ಪುಡಿ ರೀ,
ಹ್ಮ್
ಅದ್ರಾಗ ಉಪ್ಪೆ ಕಡಿಮೆ ಐತಿ.
ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದೆ ರೀ. ಅದಕ್ಕೆ ನೆನಪಾಗಿಲ್ಲ ನೋಡ್ರಿ ನಾನು ಉಪ್ಪ ಹಾಕಿದ್ದು.
ಓಕೆ. ಹ್ಮ್
ಮಸ್ತ್ ಬರ್ತೈತೆ ನೋಡ್ರಿ ಈಗ ಟೇಸ್ಟ್. ನಾ ಹೇಳ್ತೀನಿ, ಬಾಯಾಗ ನೀರು ಬರಾತಾವ ನನಗಂತೂ. ಯಾವಾಗ ಹಾಕೊಂಡ್ ಪ್ಲೇಟ್ದಾಗ ತಿಂತೀನಿ ಅನ್ಸ್ಬಿಟ್ಟೈತಿ.
ಹ್ಮ್
ಈಗ ಹಿಂಗೆ ಹಾಕೋದ್ರಿ, ಹಾಕಿದ್ರ ಮ್ಯಾಗ ಕೊತ್ತಂಬರಿ ಹಾಕೋದ್ರಿ.
ಅಕ್ಕ ಹ್ಮ್
ಇದು ಶೇಂಗಾ ಪುಡಿ ಇರ್ತೈತಲ್ರಿ, ಹ್ಞೂ ಮಸ್ತ್ ಟೇಸ್ಟ್ ಬರ್ತೈತಿ ನೋಡು.
ಶೇಂಗಾ ಪುಡಿನ ಹಾಕ್ತಾರ? ಗುಡ್. ಹ್ಮ್ ನೋಡ್ರಪ್ಪ, ಭಾರಿ ಮಾಡಿದ್ಲೆ, ಶೇಂಗಾ ಪುಡಿ ಹಾಕಿದ್ಲೆ
ಸಾಕು ಇರ್ಲಿ ಅದನ್ನ ಅಂದೆ.
ಹಾಂ
ನೋಡ್ರಿ. ಆಯ್ತು uppit
ಮಸ್ತ್ ಆಗಿರ್ತೈತ್ಲೆ ಚಿನ್ನಿದು. ನೀವು ತಿನ್ಬೇಕು ಹೇಳ್ತೀನಿ.
ತಿನ್ನು ಸಮ ನೋಡಮ್ಮ ಈಗ ಬಂತ ನೋಡ್ರಿ, ನೋಡಮ್ರಿ ಹೆಂಗಾಗೈತಿ ಟೇಸ್ಟ್ ನೋಡಮ್ಮ.
ಬರ್ರಿ.
ಹ್ಮ್ ಚಲೋ ಆಗೈತ್ರಿ, ಒಂದು ಕಮ್ಮಿ ಆಗೈತಿ.
ಉಪ್ಪ ಹ್ಞೂ ಹುಳಿ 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 ಲಿಂಬಿಕಾಯಿ ಕೊಳ್ಳಿ.
ಹಾಂ ಹಾಂ ಬೇಕಾಯಿ ಹುಳಿ ಇದ್ರೆ ಮಸ್ತ್ ಆಗ್ತದೆ.
ಅದಕ್ಕೆ ಅನ್ಕೊಂಡೆ ರೀ, ಒಂದೇ ಟೊಮೆಟೊ ಹಾಕಿದೆ ರೀ.
ಹ್ಮ್ ಮತ್ತೆ
ಅಜ್ಜಿಯರು ಹುಳಿ ತಿನ್ನಂಗಿಲ್ಲಲ್ರಿ, ಅದಕ್ಕೆ ಒಂದೇ ಟೊಮೆಟೊ ಹಾಕಿದೆ. ಅಂಜಿ ಮತ್ತೆ ಬೈತಾರಂತೆ.
ಬಟ್ ಚಲೋ ಆಗೈತಿ, ಚಲೋ ಆಗೈತಿ.
ಹ್ಞೂ ಓಕೆ ನಿಂದ್ರಿ.
ಗುಡ್.
ಈ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಂತ. I hope ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಬರ್ರಿ ಈಗ ಬರ್ರಿ, ನಾ ಹಾಂ I hope ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಿಂಗೆ ಮ್ಯಾಗ ಹಿಡಿಲ್ಲ.
ಮತ್ತೆ ನೆಕ್ಸ್ಟ್.
ಮತ್ತೆ ಸಿಗ್ತೇವೆ ನಿಮಗೆ ನೆಕ್ಸ್ಟ್ vlog ಒಳಗೆ. ಬಾಯ್.
<laughs>